ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದು ಒಳ್ಳೆ ರೆಸಿಪಿ ಉತ್ತರ ಕರ್ನಾಟಕ ಶೈಲಿಯ ತೊಗರಿಬೇಳೆ ಸಾಂಬಾರ್. ನೋಡಿ, ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಜೀರಿಗೆ, ಬೆಳ್ಳುಳ್ಳಿ, ತೊಗರಿಬೇಳೆನ ನಾನು ಕ್ಲೀನಾಗಿ ತೊಳೆದು ಇಟ್ಕೊಂಡಿರೋ ಅಂಥದ್ದು. ಎರಡೆರಡು ಟೊಮೊಟೊನ ಹಾಕೊಳ್ಳಿ ಸಾಕು. ಒಂದು ಬಟ್ಲು ಬೇಳೆ, ತೊಗರಿ ಬೇಳೆನ ನಾನಿಲ್ಲಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಕ್ಲೀನಾಗಿ ಕಲ್ಲಿದೆಯಾ ಮಣ್ಣಿದೆಯಾ ಅಂತ ನೋಡಿಕೊಂಡು ಕ್ಲೀನ್ ಮಾಡಿಕೊಂಡು ಅದಾದ ನಂತರ ನಾವು ತೊಳೆದು ಇಟ್ಕೋಬೇಕಾಗತ್ತೆ. ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿನ ನಾನಿಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಒಂದೆರಡು ಸ್ಪೂನಷ್ಟು ಖಾರದ ಪೌಡ್ರನ್ನ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೋತೀನಿ, ಯಾಕಂದರೆ ನಾನು ಒಂದೇ ಟೈಮಿಗೆ ಮಾಡೋದ್ರಿಂದ ಸ್ವಲ್ಪ ಹಾಕೋತಾ ಇದ್ದೀನಿ. ನೀವು ಎರಡು ಟೈಮ್ ಬೇಕು ಅಂದರೆ ಒಂದು 4 ಟೊಮೊಟೊ, 1.5 ಬಟ್ಲು ತೊಗರಿ ಬೇಳೆನ ಹಾಕೋಬೋದು. ಇದಕ್ಕೆ ನಾನು ಉಪ್ಪು ಕೂಡ ಹಾಕಿದ್ದೀನಿ. ಹಾಗೆ ಹುಣಸೆಹಣ್ಣು ಹುಳಿನ ನೀರಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೆ, ಮಣ್ಣು ಕಲ್ಲು ಏನಾದರೂ ಇದ್ದರೆ ಹೋಗಲಿ ಅಂತ. ಇದನ್ನು ನಾನು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣನ್ನು ತೊಗೊಂಡು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ. ಒಂದು 3-4 ಹನಿಯಷ್ಟು ಎಣ್ಣೆನ ನಾವು ಹಾಕೋಬೇಕಾಗತ್ತೆ. ಸ್ವಲ್ಪ ಅರಿಶಿನ ಪೌಡರ್ ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಬನ್ನಿ, ಇವಾಗ ನಾವು ಕ್ಯಾಪ್ನ ಕ್ಲೋಸ್ ಮಾಡಿ ಇದನ್ನು ಸ್ಟವ್ ಮೇಲೆ ಬೇಯೋಕ್ಕೆ ಇಟ್ಬಿಡೋಣ. ಒಂದು 10 ನಿಮಿಷದಲ್ಲೇ ಇದಾಗ್ಬಿಡುತ್ತೆ. ಒಂದು 3-4 ವಿಷಲ್ ಬಂದರೆ ಸಾಕು. ಬರೀ ಟೊಮೊಟೊ ತೊಗರಿಬೇಳೆ ಬೇಯಬೇಕಲ್ಲ, ಹಾಗಾಗಿ ಒಂದು 5-10 ನಿಮಿಷ ಒಂದು 4 ಕೂಗ್ ಬರೋ ತನಕನೂ ನಾವು ವಿಷಲ್ ಹೊಡೆಸ್ಕೊಳ್ಳೋಣ. ಈಗ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ನಾವು ಒಗ್ಗರಣೆ ಮಾಡ್ಕೊಂಬಿಡೋಣ. ಎಣ್ಣೆ ಕಾದಾದ ನಂತರ ನಾವು ಒಗ್ಗರಣೆ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡ್ಬಿಡೋಣ. ಬೇಳೆ ಪಾಡಿಗೆ ಬೇಳೆ ಆ ಕಡೆ ಬೇಯ್ತಾ ಇರಲಿ. ಎಣ್ಣೆ ಬಿಸಿ ಆಗೋ ತನಕ ಸ್ವಲ್ಪ ಕಾಯಬೇಕಾಗತ್ತೆ. ಈಗ ಎಣ್ಣೆ ಕಾದಿದೆ ಅಂತ ಗೊತ್ತಾದ ಮೇಲೆ ಸ್ವಲ್ಪ ಸಾಸಿವೆನ ನಾವು ಹಾಕೊಳ್ಳೋಣ. ಬೇಕು ಅಂದರೆ ಸ್ವಲ್ಪ ಜೀರಿಗೆನೂ ಕೂಡ ನಾವು ಹಾಕೋಬೋದು. ಜೀರಿಗೆ ಬೇಡ ಅನ್ನೋರು ಸ್ಕಿಪ್ ಮಾಡಿ. ಸ್ವಲ್ಪ ಜೀರಿಗೆನ ನಾನು ಹಾಕೋತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ ನೋಡಿ. 4-5 ಎಸಳು ಬೆಳ್ಳುಳ್ಳಿನ ನಾನು ಹಾಕೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ನಾನಿಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ 2 ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡು ಇದನ್ನು ಕೂಡ ನಾನು ಹಾಕ್ತಾ ಇದ್ದೀನಿ.
ಇದು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸ್ವಲ್ಪ ರೋಸ್ಟ್ ಆಗಲಿ. ಸ್ವಲ್ಪ ಕೆಂಬಣ್ಣ ಬರೋ ತನಕ ಕಾಯೋಣ. ಇದು ಕೆಂಬಣ್ಣ ಬಂದಮೇಲೆ ಸ್ವಲ್ಪ ಖಾರದ ಪುಡಿನ ನಾವು ಹಾಕ್ಕೊಳ್ಳೋಣ. ಒಗ್ಗರಣೆ ಕಲರ್ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಖಾರದ ಪುಡಿ ನಾನು ಎಣ್ಣೆನಲ್ಲೇ ಒಗ್ಗರಣೆನಲ್ಲೇ ಹಾಕೋತಾ ಇದ್ದೀನಿ ನೋಡಿ. ಈಗ ಸ್ವಲ್ಪ ಸ್ವಲ್ಪ ಸಾಂಬಾರ್ ಪೌಡರ್ ಕೂಡ ನಾನು ಮಿಕ್ಸ್ ಮಾಡಿದ್ದೀನಿ. ಸೊ ಫಿನಿಶ್ ಆಗಿದೆ ನೋಡಿ ಒಗ್ಗರಣೆ. ಇವಾಗ ನಾವು ಕುಕ್ಕರ್ನ ಕೆಳಗಡೆ ಇಳಿಸ್ಕೊಂಡು ಇದ್ರ ನೀರನ್ನ ಒಂದು ಬೌಲಲ್ಲಿ ಎತ್ತಿಟ್ಕೋಬೇಕಾಗತ್ತೆ. ಈಗ ನಾವು ಬೇಳೆನ ನೀಟಾಗಿ ಮುಗುಚ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ ಇದು. ಇದನ್ನು ನಾವು ನೀಟಾಗಿ ಬೇಳೆನ ಬಸ್ಕೊಂಡ್ಬಿಡ್ಬೇಕಾಗತ್ತೆ. ಬೇಳೆ ಇಷ್ಟು ಸಣ್ಣ ಆಗಿದೆ ಅಲ್ವಾ. ಇವಾಗ ಎತ್ತಿಟ್ಕೊಂಡಿರುವಂತಹ ನೀರನ್ನು ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನೋಡಿ, ನೀಟಾಗಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬೇಳೆ ನೋಡಿ, ನಾನು ಬೇಳೆ ಕೋಲಲ್ಲೇ ಸ್ಮ್ಯಾಶ್ ಮಾಡ್ಕೊಂಡಿದ್ದು, ಅಷ್ಟು ನೀಟಾಗಿ ಸಣ್ಣ ಆಗಿದೆ ನೋಡಿ. ಮಿಕ್ಸಿಗೆ ಹಾಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಸೊ ಇದಿವಾಗ ರೆಡಿಯಾಗಿದೆ. ನಾವಿದನ್ನು ಒಗ್ಗರಣೆ ಹಾಕಿದ್ವಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡಿ. ಈಗ ಬೌಲಲ್ಲಿ ನಾನು ಬೇಳೆ ನೀರನ್ನು ಕೂಡ ಎತ್ತಿಟ್ಕೊಂಡಿದ್ದೆ, ಅದನ್ನು ಮತ್ತು ಮೊಗ್ಚಿರುವಂಥ ಬೇಳೆನ ಎರಡೂ ಕೂಡ ಇಲ್ಲಿ ನಾನು ಮಿಕ್ಸ್ ಮಾಡ್ಕೋತೀನಿ. ಬೇಳೆ ನೀರು ನೋಡಿ ಎರಡನ್ನೂ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕುದಿ ಬರಲಿ, ಒಂದು 5-10 ನಿಮಿಷ ಚೆನ್ನಾಗಿ ಬೇಯ್ಕೊಳ್ಳಿ. ಇದನ್ನು ಒನ್ ಟೈಮ್ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಕುದಿ ಬರ್ತಾ ಇದೆ. ಇನ್ನೇನು ಬೇಳೆ ಸಾಂಬಾರು ಬೇಯ್ತಾ ಇದೆ ಅಂತ ಅರ್ಥ. ಈ ರೀತಿ ಸಿಂಪಲ್ಲಾಗಿ ನೀವು ನಿಮ್ಮ ಮನೆಗಳಲ್ಲಿ ಉತ್ತರ ಕರ್ನಾಟಕ ಶೈಲಿಯ ತೊಗರಿಬೇಳೆ ಸಾಂಬಾರನ್ನ ನೀವು ಮಾಡ್ಕೋಬೋದು ವೀಕ್ಷಕರೇ. ಬೇಗ ಆಗುವಂತಹ ಒಂದು ಒಳ್ಳೆ ಸಾಂಬಾರು, 5-10 ನಿಮಿಷದಲ್ಲೇ ಆಗಿಬಿಡುತ್ತೆ. ತುಂಬ ಸಿಂಪಲ್ ಆಗಿದೆ. ಈರುಳ್ಳಿ ಏನೂ ಹಾಕಂಗಿಲ್ಲ, ಬರೀ ಟೊಮೊಟೊ 1 ಅಥವಾ 2 ಟೊಮೊಟೊನ ನಾವಿಲ್ಲಿ ಹಾಕೋಬೋದು. ಹುಣಸೆ ಹುಳಿ ಹಾಗೆ ತೊಗರಿಬೇಳೆ, 1-2-3 ಎಸಳು ಬೆಳ್ಳುಳ್ಳಿನ ಹಾಕೋಬೇಕಾಗತ್ತೆ. ಖಾರದ ಪುಡಿ, ಉಪ್ಪು ಇಷ್ಟನ್ನು ಹಾಕ್ಕೊಂಡು ನಾವು ವಿಷಲ್ ಓಡಿಸಿದ್ರೆ ಸೊ ತೊಗರಿಬೇಳೆ ಸಾಂಬಾರಿಗೆ ಬೇಕಾಗಿರುವಂಥ ನೋಡಿ, ಇವಾಗ ಬಿಸಿ ಬಿಸಿ ಬೇಳೆ ಸಾಂಬಾರ್ ರೆಡಿಯಾಗಿದೆ. ಇವಾಗ ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋದಷ್ಟೇ ಬಾಕಿ. ಈ ರೀತಿಯಲ್ಲಿ ನೀವು ಉತ್ತರ ಕರ್ನಾಟಕ ಶೈಲಿಯ ತೊಗರಿಬೇಳೆ ಸಾಂಬಾರನ್ನ ನೀವು ಮಾಡ್ಕೊಳ್ಳಿ. ಒಂದ್ಸತಿ ಟೇಸ್ಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್ ಆಗಿರುತ್ತೆ, ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಸಾಂಬಾರನ್ನ ನಾನಿವಾಗ ಒಂದು ಬೌಲಲ್ಲಿ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ನಾನು ಬೇಳೆ ತರಕಾರಿ ಸಾಂಬಾರನ್ನ ಕೂಡ ಮಾಡಿ ತೋರಿಸಿದ್ದೀನಿ, ತರಕಾರಿ ಸಾಂಬಾರು ಹೇಗೆ ಮಾಡೋದು ಅಂತ. ಇದು ಸಿಂಪಲ್ ಮೆಥಡಲ್ಲಿ ನಾನು ನಿಮಗೆ ತೋರಿಸಿರೋ ಅಂಥದ್ದು. ಇನ್ನು ಬೇರೆ ಬೇರೆ ರೆಸಿಪಿನೂ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇವಾಗ ಬೇಕು ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕುಯ್ದು ಇದಕ್ಕೆ ಹಾಕ್ಕೊಳ್ಳಿ. ಈ ರೀತಿ ಏನು ಕಟ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ನನಗೆ ಇದೇ ರೀತಿ ರೂಢಿಯಾಗಿರೋದ್ರಿಂದ ನಾನು ಈ ರೀತಿ ಚಾಕುನಲ್ಲೇ ಕಟ್ ಮಾಡಿ ಹಾಕ್ಕೊಂಡ್ಬಿಡ್ತೀನಿ. ಕೆಲವರು ಆಮೇಲೆ ಕೈ ಕುಯ್ಕೊಂಡ್ಬಿಡ್ತೀರಾ ಈ ಥರ ಎಲ್ಲ ಟ್ರೈ ಮಾಡೋಕ್ಕೋದ್ರೆ. ಇದೆಲ್ಲ ಎಕ್ಸ್ಪೀರಿಯನ್ಸ್ ಇರಬೇಕು ಅಡುಗೆ ಮಾಡಿ ಮಾಡಿ, ಅಂಥವ್ರಿಗೆ ಮಾತ್ರ ಇದು ಸರಿ. ನೋಡಿ, ಬಿಸಿ ಬಿಸಿಯಾಗಿರುವಂತಹ ಉತ್ತರ ಕರ್ನಾಟಕ ಶೈಲಿಯ ಸಾಂಬಾರು ರೆಡಿಯಾಗಿದೆ. ಇದನ್ನು ನಾವು ಅನ್ನದ ಜೊತೆ ಹಾಕ್ಕೊಂಡು ತಿಂದರೆ ತುಂಬಾ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾನಿವಾಗ ಅನ್ನಕ್ಕೆ ಹಾಕ್ಕೊಂಡು ಟೇಸ್ಟ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ ಪ್ರೋತ್ಸಾಹ ಇದ್ರೇ ನಾವು ಬೆಳೆಯೋಕ್ಕಾಗೋದು. ಹಾಗಾಗಿ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಬಿಸಿ ಬಿಸಿ ಉತ್ತರ ಕರ್ನಾಟಕ ರೆಸಿಪಿ ತೊಗರಿಬೇಳೆ ಸಾಂಬಾರ್ ರೆಡಿಯಾಗಿದೆ. ಮತ್ತೊಂದು ಒಳ್ಳೆಯ ರೆಸಿಪಿನಲ್ಲಿ ನಾನು ನಿಮಗೆ ಭೇಟಿಯಾಗ್ತೀನಿ. ಧನ್ಯವಾದ.